ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ಇಲ್ಲಿ ನಾನು ಒಂದು ಅರ್ಧ ಕಪ್ನಷ್ಟು ತೆಂಗಿನಕಾಯಿ ತುರಿಯನ್ನು ತೊಗೊಂಡಿದ್ದೇನೆ. ಈ ಒಂದು ತೆಂಗಿನಕಾಯಿ ತುರಿನಲ್ಲಿ ನೋಡಿರಿ, ನಾನಿವತ್ತೊಂದು ಒಳ್ಳೆಯದು ಇದು ಪಲ್ಯ ಮಾಡ್ತಾಯಿದ್ದೀನಿ. ನಮಗೆ ಕೆಲವೊಂದು ಪಲ್ಯಗಳು ಅದು ತಿಂದು ಬೇಜಾರಾದಾಗ ನಮಗೆ ಒಂದು ಹೊಸದಾದಂಥ ಪಲ್ಯ ಮತ್ತು ಬೇಗ ಆಗುವಂಥದ್ದು ಪಲ್ಯವನ್ನು ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಾಗಿರುತ್ತೆ, ಚಪಾತಿ ಅನ್ನಕ್ಕೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ನಾನು ಇದನ್ನು ಕೊಕೊನಟನ್ನು ಈ ಥರ ದಪ್ಪ ತುರಿದಿಟ್ಕೊಂಡಿದ್ದೇನೆ ರೀ. ಈ ಕೊಕೊನಟ್ಟು ಪಲ್ಯ ಮಾಡೋಕ್ಕೆ ನಮಗೆ ಇಲ್ಲಿ ನೋಡ್ಬೋದು ರೀ, ನಾನು ಒಂದು ಐದು ಹಸಿಮೆಣಸಿನ್ಕಾಯಿ, ಒಂದು ಟೊಮೆಟೊವನ್ನು ಈ ಥರನೇ ಹೆಚ್ಚಿ ಇಟ್ಕೊಂಡು ದಪ್ಪ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪನೇ ಶುಂಠಿಯನ್ನು ತೊಗೊಂಡಿದ್ದೇನೆ, ಒಂದು ಐದಾರು ಒಂದು ಏಳು ಎಂಟು ಎಸಳು ಬೆಳ್ಳುಳ್ಳಿಯನ್ನು ತೊಗೊಂಡಿದ್ದೇನೆ ರೀ. ಈಗ ಇದನ್ನು ನಾವು ನೋಡಿರಿ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಅಂದ್ರೆ ಸ್ವಲ್ಪ ಈ ಥರನೇ ಈ ನಾವು ಮಿಕ್ಸಿಗೆ ಹಾಕೊಳ್ಳೋಣ. ಹಸಿಮೆಣ್ಸಿನ್ಕಾಯಿ ಆದ ತಕ್ಷಣ ನೋಡಿರಿ, ಇದಕ್ಕೆ ನಾವು ಶುಂಠಿಯನ್ನು ಹಾಕೊಳ್ಳೋಣ ಮತ್ತು ಬೆಳ್ಳುಳ್ಳಿಯನ್ನು ಸಹ ಹಾಕೊಳ್ಳೋಣ. ಇದು ತುಂಬ ಟೇಸ್ಟಾಗಿರುತ್ತೆ. ಮತ್ತು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಅಂದರೆ ಚಪಾತಿಗೆ ರೊಟ್ಟಿಗೆ ಚೆನ್ನಾಗಿರುತ್ತೆ ರೀ, ದೋಸೆಗೂ ಚೆನ್ನಾಗಿರುತ್ತೆ ಇದು ಪಲ್ಯ. ಇವಾಗ ಇದಕ್ಕೆ ನೋಡಿರಿ ಸ್ವಲ್ಪನೇ ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ. ಸ್ವಲ್ಪನೇ ಇದಕ್ಕೆ ಚೂರು ಉಪ್ಪು ಹಾಕಂದ್ರಿ. ಇದನ್ನು ತರಿ ತರಿಯಾಗಿ ನಾವು ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಮ್ಮದು ತರಿ ತರಿಯಾಗಿ ನಾನು ಇದನ್ನು ಮಿಕ್ಸಿ ಮಾಡ್ಕೊಂಡಿದ್ದೇನೆ. ಇವಾಗ ನಾವಿಲ್ಲಿ ಒಂದು ಪಾತ್ರೆಯನ್ನು ಇಟ್ಕೊಂಡಿದ್ದೇನೆ ರೀ, ಕಡಾಯನ್ನು. ಇದಕ್ಕೇ ಒಂದು ಎರಡು ಟೇಬಲ್ ಎರಡೂವರೆ ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕೋತಾ ಇದ್ದೇನೆ. ನೋಡ್ಬೋದು ನೀವು ಎಷ್ಟು ಬೇಕೋ ಅಷ್ಟು ನೋಡಿ ಆಯಿಲು ಹಾಕ್ಕೋಬೋದು. ಇದು ತುಂಬ ಬೇಗ ಆಗುವಂಥದ್ದು ರೀ. ಇವಾಗ ಇದಕ್ಕೆ ನೋಡಿರಿ ಒಗ್ಗರಣೆಗೆ ಸ್ವಲ್ಪನೇ ಸ್ವಲ್ಪ ಕಾಲು ಚಮಚದಷ್ಟು ಜೀರಿಗೆ, ಕಾಲು ಚಮಚ ಸಾಸಿವೆ ಮತ್ತು ಒಂದೆರಡು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆಯನ್ನು ಹಾಕ್ಕೊಂಡಿದ್ದೀನಿ ರೀ. ಮತ್ತು ಇದು ನೋಡ್ಬೋದು ರೀ ಸ್ವಲ್ಪನೇ ಮೆಣಸಿನ್ಕಾಯಿ. ಇವಾಗ ನಮ್ಮದು ಸ್ವಲ್ಪನೇ ಇದು ಕೆಂಪಾಗ ಆಗ್ಬೇಕ್ರಿ ಒಂಚೂರು. ಈ ಟೈಮ್ನಲ್ಲೇ ನೋಡಿರಿ ನಾವು ಇದಕ್ಕೆ ಈರುಳ್ಳಿಯನ್ನು ಇದು ಕರಿಬೇವು ಸೊಪ್ಪು ಹಾಕ್ಕೊಂಡಿದ್ದೇವೆ. ಇವಾಗ ಇದನ್ನು ಸ್ವಲ್ಪನೇ ಲೈಟು ಗೋಲ್ಡನ್ ಬ್ರೌನ್ ಆಗಬೇಕ್ರಿ, ಅಲ್ಲಿ ತನಕ ಇದನ್ನು ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೊಳ್ಳೋಣ. ಇವಾಗ ನೋಡಿರಿ ನಮ್ಮದು ಇದನ್ನು ಮಿಕ್ಸಿ ಮಾಡ್ಕೊಂಡಿದ್ದು ಹಾಕೋಣ. ಇವಾಗ ನಮ್ಮದು ಮಸಾಲೆ ಹಾಕೊಂಡ್ಮ್ಯಾಗೆ ನೋಡಿರಿ ಒಂದು ನಿಮಿಷಗಳ ಕಾಲ ಇದನ್ನು ಸ್ವಲ್ಪನೇ ನಾವು ಇದರೊಳಗೆ ಬಾಡಿಸ್ಬೇಕಾಗತ್ತೆ. ಅಂದರೆ ಸ್ವಲ್ಪ ನಮ್ಮದು ಹಸಿ ವಾಸನೆ ಹೋಗಬೇಕು, ಹಾಗಾಗಿ ಸ್ವಲ್ಪನೇ ಸ್ಲೋ ಫ್ಲೇಮ್ನಲ್ಲಿಟ್ಟು ಬಾಡಿಸ್ಕೊಳ್ಳಿ. ಈಗ ಇದೇ ಮಿಕ್ಸಿ ಜಾರಿಗೆ ನೋಡಿರಿ, ನಿಂಬಲ್ಲಿ ತುರ್ಕೊಳ್ಳೋದಿದ್ರೆ ಇದೇನು ಮಿಕ್ಸಿಗೆ ಹಾಕಪ್ಲೇ ಇಲ್ಲ, ನೀವು ತುರಿಯೋ ಮಣೆಯಲ್ಲಿ ತುರಿದು ಡೈರೆಕ್ಟ್ ಹಾಗೆ ಹಾಕೋಬೋದು. ನಂದು ತುರಿಯೋದಿಲ್ಲ ಅಂಥೇಳಿ ದಪ್ಪ ದಪ್ಪ ಆಗುತ್ತೆ ಅಂಥೇಳಿ ಇದನ್ನು ಸ್ವಲ್ಪನೇ ನಾನು ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ಇವಾಗ ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ ನಮ್ಮದು ಈ ಥರನೇ ನಾನು ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಂಡಿದ್ದೇನೆ. ಇವಾಗ ನಮ್ಮದು ನೀರು ಬಿಟ್ಟು ಇದು ಎಣ್ಣೆ ಬಿಟ್ಕೊಂಡಿದ್ದೆ ರೀ. ಇವಾಗ ಒಂದು ಸ್ವಲ್ಪನೇ ಒಂದು ಕಾಲು ಚಮಚದಷ್ಟು ಜೀರಿಗೆಯನ್ನು ಸಹ ಸೇರಿಸ್ ಇದು ಅರಿಶಿಣವನ್ನು ಸೇರಿಸ್ತಾ ಇದ್ದೇನೆ. ಅರಿಶಿಣವನ್ನು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿದ್ಮೇಲೆ ನೋಡಿರಿ, ಇದಕ್ಕೆ ನಾವು ಈರುಳ್ಳಿ ಹಾಕಬೇಕು. ಅಂದರೆ ಇದು ಮಸಾಲ ಚೆನ್ನಾಗಿ ಇದರೊಟ್ಟಿಗೆ ಹೊಂದ್ಕೋಬೇಕ್ರಿ. ನಾವು ಕಾಯಿ ಎಷ್ಟು ತೊಗೊಂಡಿರ್ತೀವಿ ಅಷ್ಟೇ ಈರುಳ್ಳಿಯನ್ನು ತೊಗೋಬೇಕು. ಇವಾಗ ನಮ್ಮದು ಈರುಳ್ಳಿಯನ್ನು ಸ್ವಲ್ಪ ಬಾಡಿಸೋಣ ರೀ. ಏನಿಲ್ಲ ಅಂದರೆ ಒಂದು ಎರಡು ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಬಾಡಿಸೋಣ. ಹಾಫ್ ಫ್ರೈ ಆಗಬೇಕ್ರಿ ಇದು ನಮಗೆ, ಅಂದರೆ ಒಳ್ಳೆ ಟೇಸ್ಟ್ ಬರುತ್ತೆ. ಇವಾಗ ಹಾಫ್ ಹಾಫ್ ಫ್ರೈ ಆಗಿದೆ ರೀ ನಮ್ಮದು. ಇವಾಗ ನೋಡ್ಬೋದು, ನಾನಿಲ್ಲಿ ಒಂದು ಸ್ವಲ್ಪನೇ ಹೆಸರುಬೇಳೆ ನೆನೆಸಿದ್ದೀನಿ ರೀ. ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಹೆಸರುಬೇಳೆ. ಈ ಒಂದು ಹೆಸರುಬೇಳೆ ಇದಕ್ಕೆ ಹಾಕೋತಾ ಇದ್ದೇನೆ. ನೀವು ಹೆಸರುಬೇಳೆ ಹಾಕಲ್ಲ ಅಂದರೂ ಇದು ಕಡಲೆಬೇಳೆನೂ ಹಾಕೋಬೋದು, ತೊಗರಿಬೇಳೆನೂ ಹಾಕೋಬೋದು ರೀ. ನಿಮಗೆ ಯಾವ್ದು ಇಷ್ಟ ಅದು ಬೇಳೆ ಹಾಕೋಬೋದು. ಇವಾಗ ಈ ಬೇಳೆ ಹಾಕಿದ್ಮ್ಯಾಗೆ ನೋಡಿರಿ, ನಾವು ಸ್ಲೋ ಫ್ಲೇಮ್ನಲ್ಲೇ ಒಂದೆರಡು ಮೂರು ನಿಮಿಷಗಳ ಕಾಲ ಇದನ್ನು ಬೇಯಿಸಬೇಕು. ಅಂದರೆ ನೀರು ಬಿಟ್ಕೊಳ್ಳುತ್ತೆ. ನಾವು ಬೇಳೆನ ನೆನೆಸಿದೆ ನೋಡಿರಿ, ಒಂದು ಟೂ ಅವರ್ಸ್ ನೆನೆಸಿದ್ರೆ ಸಾಕು ಹೆಸರು ಬೇಳೆ, ಬೇಗನೆ ಅದು ಮೆತ್ತಗಾಗುತ್ತೆ. ಇವಾಗ ನೋಡ್ಬೋದ್ರಿ, ಒಂದು ಎರಡು ನಿಮಿಷಗಳ ಕಾಲ ಸ್ಲೋ ಫ್ಲೇಮ್ನಲ್ಲಿ ಬೇಯಿಸೋಣ. ಇವಾಗ ನಮ್ಮದು ಎರಡು ನಿಮಿಷ ಆಗಿದೆ ನೋಡ್ಬೋದ್ರಿ. ನಮ್ಮದು ನೀರೆಲ್ಲ ಕಡಿಮೆ ಆಗಿದೆ. ನಮಗೆ ಇದು ಇಷ್ಟಾದರೆ ಸಾಕು, ಅಂದರೆ ಬೆಂದಿರುತ್ತೆ ನೋಡ್ರಿ. ನಾವು ಹಾಕಿದ್ದು ಬೇಕಿದ್ರೆ ನಿಮಗೆ ಸ್ವಲ್ಪನೇ ಮೆತ್ತಗೆ ಬೇಕಂದರೆ ಸ್ವಲ್ಪ ನೀರು ಹಾಕ್ಬೋದು. ನಾನು ಇದು ತೆಂಗಿನಕಾಯಿ ತುರಿಯನ್ನು ಹಾಕ್ತಾ ಇದ್ದೇನೆ ರೀ. ತೆಂಗಿನಕಾಯಿ ತುರಿ ಹಾಕಿದ್ಮೇಲೆ ನಾವು ಚೆನ್ನಾಗಿ ಮಿಕ್ಸ್ ಮಾಡೋಣ ರೀ. ತುಂಬ ಹೆಲ್ದಿ ಆದಂಥದ್ದು, ಟೇಸ್ಟಿ ಆದಂಥ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಇವಾಗ ನಮ್ಮದು ಪಲ್ಯ ರೆಡಿ ಆಗಿದೆ ರೀ. ಇವಾಗ ನಾನು ಸ್ಟೌವನ್ನು ಆಫ್ ಮಾಡ್ಕೊತಾ ಇದ್ದೇನೆ. ಇವಾಗ ನೋಡ್ಬೋದು ರೀ, ನಮ್ಮದು ಪಲ್ಯ ರೆಡಿಯಾಗಿದೆ. ಇದು ಕೊಕೊನೆಟ್ಟು ಮತ್ತು ಈರುಳ್ಳಿ ಪಲ್ಯ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಆಗಿರುತ್ತೆ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.